ಹಾಯ್ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಬರ್ರಿ. ಇದು ಕಾಯಿ ಟಮಾಟಿದ್ರಿ, ಹಸಿರಿಗೆ ಇರ್ತಾವೆ ನೋಡ್ರಿ ಟಾ ಕಾಯಿ, ಅಂಥ ಕಾಯಿಲಿ ಟಮಾಟಿ ಕಾಯಿ ಹರಿದು ನಾವು ಏನು ಮಾಡ್ತೇವೆ ರೀ, ಹೊಲ್ದಾಗದು ಹಾಕಿರ್ತೇವಲ್ಲ ರೀ, ಹಣ್ಣು ಆಗುವೊಳಗಿನ ಕಾಯಿ ಇರ್ತಾವಲ್ಲ ರೀ, ಅಂಥ ತೊಗೊಂಬಂದು ಚಟ್ನಿ ಮಾಡ್ತೇವೆ ರೀ. ಅಂದ್ರೆ ರೊಟ್ಟಿ ಒಳಗೆ ಹುಳುಳುಗ ಸಿವಿ ಆಕತ್ರಿ ಅದು. ನೋಡ್ರಿ ಇಲ್ಲಿ ಹಿಟ್ಟಿನ ಪಲ್ಯ ಈ ಟೈಪ್ ಚಟ್ನಿ ಖಾರ ಇದನ್ನ ಇಟ್ಕೊಂಡು ತಿಂದ್ರೆ ಮಸ್ತ್ ಮಸ್ತ್ ಆಗತ್ತೆ ರೀ. ಅದಕ್ಕೆ ನಮ್ಮ ಸೈಡ್ ಹಗಲೆಲ್ಲ ಮಾಡ್ತಿರ್ತೇವೆ ರೀ. ನೋಡಿರಿ, ಅದನ್ನು ಮಾಡಾಕ ಟಮಾಟಿ ಕಾಯಿನ ಈ ಟೈಪ್ ಸಣ್ಣಗೆ ಹೆಚ್ಕೋಬೇಕ್ರಿ. ಹೆಚ್ಕೊಂಡು ಅದು ಖಾರಕ್ಕೆ ಎಷ್ಟು ಬೇಕು ನೋಡಿರಿ, ಅದು ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಅವನಿಷ್ಟು ಏನು ಮಾಡ್ಬೇಕು ರೀ, ಹುರ್ಕೋಬೇಕ್ರಿ. ನೋಡಿರಿ, ಮೆಣಸಿನ್ಕಾಯಿ ಅವನ್ನೆಲ್ಲ ಹುರ್ಕೋಬೇಕ್ರಿ. ಅದಿಷ್ಟು ಸಣ್ಣಗೆ ಏನು ಮಾಡ್ಬೇಕ್ರಿ, ಪೇಸ್ಟ್ ಆದಂಗೆ ಆಗ್ಬೇಕ್ರಿ, ಆ ಟೈಪ್ ಹುರ್ಕೋಬೇಕ್ರಿ ಅದನ್ನು. ಕರಿಬೇವು ಕೊತ್ತಂಬರಿ ಸ್ವಲ್ಪ ಇದ್ರೆ ಹಾಕ್ರಿ, ಇಲ್ಲಿಲ್ಲ ಅಂದ್ರೆ ನಡಿತೈತ್ರಿ. ಒಂದು ಸ್ವಲ್ಪ ಒಳ್ಳೆ ಎಣ್ಣೆ ಹಾಕಿ ಹುರಿರಿ. ನೀರಿನ ಅಂಶ ಭಾಳ ಇರ್ತೈತೆ ರೀ ಅದ್ರಾಗ, ಹೀಗಾಗಿ ದೌಡ ಸ್ವಲ್ಪ ಹುರಿಯಂಗಿಲ್ಲ, ಒಂದಿಷ್ಟು ಸ್ವಲ್ಪ ಟೈಮ್ ಹಿಡಿತೈತೆ ರೀ. ಹುರಿದಿಂದ್ರೆ ನೋಡಿರಿ ಈ ಟೈಪ್ ಇಷ್ಟು ಮೆತ್ತಗಾಗಿ ಈ ಟೈಪ್ ಆಗ್ಬೇಕು ನೋಡಿರಿ. ಅದನ್ನು ಏನು ಮಾಡಿರಿ, ಇಷ್ಟನ್ನು ತೊಗೊಂಡು ಏನು ಮಾಡಿರಿ, ಮಿಕ್ಸಿ ಮಾಡ್ಬೇಕ್ರಿ. ಅದನ್ನು ಮಿಕ್ಸಿ ಮಾಡಿರಿ. ಮಿಕ್ಸಿ ಒಳಗೆ ಇನ್ನೊಂದು ಆ್ಯಡ್ ಮಾಡೋದೈತ್ರಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಮತ್ತು ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಬೇಕ್ರಿ. ಬೆಲ್ಲ ಸ್ವಲ್ಪ ಹಾಕಿದ್ರು ನಡಿತೈತ್ರಿ, ಭಾಳ ಹಾಕಿದ್ರು ನಡಿತೈತಿ. ಭಾಳ ಸ್ವೀಟ್ ಬೇಕನ್ನೋರು ಜಾಸ್ತಿ ಹಾಕ್ರಿ, ಸ್ವಲ್ಪ ಕಮ್ಮಿ ಬೇಕಂದ್ರೆ ಕಮ್ಮಿ. ಇದು ಗುರಳ್ ಪುಡಿ ನೋಡಿರಿ, ಗುರಳ್ ಪುಡಿ ನಮ್ಮಲ್ಲಿ ನಿಮ್ಮಲ್ಲಿ ಹುಚ್ಚೆಳ್ಳು ಪುಡಿ ಅನ್ಬೋದು ರೀ ಇದಕ್ಕೆ. ಗುರಳ್ ಪುಡಿ ಗುರಳ್ಳಿಲಿಂದ ಮಾಡಿರ್ತಾರೆ ರೀ ಅದನ್ನು ಚಟ್ನಿನ. ಇನ್ನಿಲ್ಲ ಅಂದ್ರೆ ನೀವು ಶೇಂಗಾ ಪುಡಿ ಇದ್ದರೆ ಶೇಂಗಾ ಪುಡಿನೂ ಹಾಕ್ಬೋದು ರೀ. ನೋಡಿರಿ, ಮಿಕ್ಸಿ ಮಾಡಿಂದ ಎಷ್ಟು ಚಲೋ ಆತು ರೀ. ನೋಡಿರಿ, ರೊಟ್ಟಿ ಒಳಗೆ ತಿನ್ನಾಕು ರೆಡಿ ಆತು.